ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mudalgi Talents Manjunath ಮಾತಾಡ್ತಾ ಇದ್ದೀನಿ. ಸೋನಪ್ಪ ಅಂದರೆ ವಿಶೇಷವಾಗಿ ನಮ್ಮ ಮೂಡಲಗಿಯ ಬಾಗವಾನ್ ಕಾಂಪ್ಲೆಕ್ಸಲ್ಲಿ ಮೈತ್ರಿ ಅಮೃತ್ ಚಹಾ ಅಂಗಡಿಯಲ್ಲಿ ಸ್ಪೆಷಲಾಗಿ ಬೆಲ್ಲದ ಚಹಾವನ್ನು ಇಲ್ಲಿ ಮಾಡಿಕೊಡ್ತಾ ಇದ್ದಾರೆ. ಭಾಳ ಅದ್ಭುತವಾಗಿ ರುಚಿಯನ್ನು ಕೊಡ್ತಾ ಇದ್ದಾರೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಿಮಗೆ ವಿಡಿಯೋ ಮೂಲಕ ತೋರಿಸ್ತೀನಿ. ನೋಡ್ರಿ, ಇಲ್ಲಿ ಮೈತ್ರಿ ಅಮೃತ್ ಚಾಗೆ ನಾವಿವತ್ತು ಇಲ್ಲಿ ಎಂಟ್ರಿ ಆಗ್ತಾ ಇದ್ದಂಗೆ ವಿಶೇಷವಾದಂಥ ಹಾಲು ಕೂಡ ಹಾಕ್ತಾಯಿದ್ದಾರೆ. ಎಲ್ಲ ನೋಡ್ಬೋದು, ಭಾಳ ಸ್ಪೆಷಲ್ ಆಗೈತೆ ರೀ ಇದು ಬೆಲ್ಲದ ಚಹಾ. ನಾವು ಕೂಡ ಟೇಸ್ಟ್ ಮಾಡಿದ್ವಿ. ಎಲ್ಲ ನೋಡ್ಬೋದು, ಬೆಲ್ಲವನ್ನು ಕೂಡ ಹಾಕ್ತಾಯಿದ್ದಾರೆ ಚಾಕ. ಭಾಳ ಸ್ಪೆಷಲ್ ಆದಂಥ ಬೆಲ್ಲದ ಚಹಾ ಇದು. ಎಲ್ಲ ನೋಡ್ಬೋದು, ಭಾಳ ಅದ್ಭುತವಾಗಿ ಕುದೀತಾ ಇದೆ. ವಿಶೇಷವಾದಂಥ ಬೆಲ್ಲವನ್ನು, ಆರ್ಗ್ಯಾನಿಕ್ ಜವಾರಿ ಬೆಲ್ಲವನ್ನು ಬಳಸಿ ಚಾವನ್ನು ಮಾಡ್ತಾರೆ. ಇಲ್ಲೆಲ್ಲ ನೋಡ್ಬೋದು, ಭಾಳ ಚೆನ್ನಾಗಿ ಕುದೀತಾ ಇದೆ. ನೋಡ್ರಿ, ಈಗ ಸ್ಪೆಷಲ್ ಆದಂಥ ಬೆಲ್ಲವನ್ನು ಕೂಡ ಬಳಕೆ ಮಾಡ್ತಾರೆ. ಭಾಳ ವಿಶೇಷವಾದಂಥ ಟೇಸ್ಟನ್ನು ಇದು ನೀಡ್ತು. ನೀವು ಕೂಡ ಇಲ್ಲಿ ಬಂದೊಮ್ಮೆ ಬೆಲ್ಲದ ಚಾವನ್ನು ರುಚಿಯನ್ನು ನೋಡ್ರಿ. ಎಲ್ಲ ನೋಡ್ಬೋದು, ಭಾಳ ವಿಶೇಷವಾಗಿ ಅದನ್ನು ಕುದಿಸ್ತಾರೆ. ಭಾಳ ಅದ್ಭುತವಾಗಿತ್ತು ಬೆಲ್ಲದ ಚಹಾ. ನೋಡ್ರಿ, ರೆಡಿ ಆಗ್ತಾಯಿದೆ. ಭಾಳ ಸ್ಪೆಷಲ್ ಆದಂಥ ಬೆಲ್ಲದ ಚಹಾ ಅಂತಲೇ ಹೇಳ್ಬೋದು. ಇಲ್ಲೆಲ್ಲ ನೋಡ್ರಿ, ವಿಶೇಷವಾದಂಥ ಎಲ್ಲ ಪಾತ್ರೆಗಳನ್ನು ಕೂಡ ಇಲ್ಲಿ ಬಳಕೆ ಮಾಡ್ತಾರೆ. ಚಹಾ ತಟ್ಟಂತ ರೆಡಿ ಆಯ್ತು ನೋಡ್ರಿ. ನಾವಂಕೂ ಎರಡೆರಡು ಕಪ್ ಕುಡಿದ್ವಿ. ನೀವು ಕೂಡ ಮೈತ್ರಿ ಅಮೃತ ಚಹಾ ಅಂಗಡಿ ಒಳಗೆ ಬೆಲ್ಲದ ಚಹಾವನ್ನು ಸವದ್ ನೋಡ್ರಿ. ಎಲ್ಲ ಮಂದಿ ಎಲ್ಲ ಭಾಳ ಬರತ್ತೆ ರೀ ಇಲ್ಲೆಲ್ಲ, ಬೆಲ್ಲದ ಚಾನ ಕೊಡಂತಾರೆ ಅವ್ರು. ಈ ಅಂಗಡಿ ಎಲ್ಲಿ ಐತೆ ಅನ್ನೋದನ್ನು ಇನ್ನೊಮ್ಮೆ ತಮಗೆ ಮಾಹಿತಿಯನ್ನು ಕೊಡ್ತೀನಿ. ಮೂಡಲಗಿ ನಗರದ ಶ್ರೀ ಶಿವಬೋಧರಂಗ ಅರ್ಬನ್ ಬ್ಯಾಂಕ್ ಅಪೋಸಿಟ್, ಅಂದರೆ ಎದುರುಗಡೆ ಇರುವಂಥ ಬಾಗವಾನ್ ಕಾಂಪ್ಲೆಕ್ಸಲ್ಲಿ ಮೈತ್ರಿ ಅಮೃತ ಚಾದ ಅಂಗಡಿ ಐತ್ರಿ. ಬರ್ರಿ ನೋಡ್ರಿ, ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಧನ್ಯವಾದಗಳು. ಹಾಗೆ ಈ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಮತ್ತೊಬ್ಬರಿಗೆ ವಿಚಾರ ತಿಳಿಲಿ. ಧನ್ಯವಾದಗಳು.